Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ಇವತ್ತೊಂದು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂದರೆ, ಕೃತಿ ಸ್ಕೂಲು ಹಾಗೆ ಬಾಸು ಸ್ಕೂಲಲ್ಲಿ ಇವತ್ತು without cooking sorry without cooking without fire challenge ಇದೆ. ಹಾಗಾಗಿ ನಾನು ಹೊರಡ್ತಾ ಇದ್ದೀನಿ. ರೆಸಿಪೀಸ್ ಎಲ್ಲ ಇವತ್ತಲ್ಲಿ ಅಂದರೆ ಏನೋ ಕುಕ್ ಮಾಡದೇ ಇರೋ ರೆಸಿಪೀಸ್ಗಳನ್ನ ಮಾಡಬೇಕು, ಹೆಲ್ದಿಯಾಗಿರೋ ರೆಸಿಪೀಸ್ನ ಟ್ರೈ ಮಾಡಬೇಕು ಅಂತ ಒಂದಷ್ಟು ಲೀಸ್ಟ್ಗಳನ್ನ ಕೊಟ್ಟಿದ್ದಾರೆ. ಸೊ ನಾನು ಇವತ್ತು ಕಾಂಪೀಟ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ ಅವ್ರ ಸ್ಕೂಲಲ್ಲಿ. ಸೊ first time ನಾನು ಈ ಥರ ಎಲ್ಲ competition ಅಂತ ಎಲ್ಲ ಹೋಗ್ತಾ ಇರೋದು. ಸೊ ಇವನ್ ನನಗೆ ಕಾಲೇಜ್ ಅದಾದಮೇಲೆ ನಾನು ಯಾವುದೇ ರೀತಿ ಈ ಥರದಕ್ಕೆಲ್ಲ ಹೋಗಿಲ್ಲ. ಸೊ first time try ಮಾಡ್ತಾ ಇದ್ದೀನಿ, ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ. ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಣ, ನನಗೆ ನೆನಪಿಗಿರುತ್ತೆ ಅನ್ನೋದಕ್ಕೆ ವಿಡಿಯೋನ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ ಇವತ್ತಿನ ವಿಡಿಯೋ. ಸೊ ಇವತ್ತು ನಾನು ಯಾವ ರೆಸಿಪೀಸ್ನ ಮಾಡ್ತೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ನಾವು ಇವಾಗ ರೆಡಿ ಆಗಿದ್ದೀವಿ. ನಾನು, ಕ್ಯೂಟಿ, ಬಾಸು, ವೃದ್ಧಿ ನಾಲ್ಕು ಜನ ಹೋಗ್ತಾ ಇದ್ದೀವಿ. ಆಲ್ರೆಡಿ ಅವ್ರು ಹೋಗಿ ಕೆಳಗಡೆ ಗಾಡಿ ಹತ್ರ ಇದ್ದಾರೆ. ಸೊ ನಾನು ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ, ಆಲ್ರೆಡಿ ಟೈಮ್ ಆಗಿದೆ, ವಿಡಿಯೋ ಸ್ಟಾರ್ಟ್ ಮಾಡಿಬಿಟ್ಟು ಹೋಗೋಣ ಅಂದ್ಕೊಂಡು ಮತ್ತೆ ಅಲ್ಲಿ ಹೋದರೆ ಕ್ರೌಡ್ ಇರುತ್ತೆ, ಸೌಂಡ್ ಇರುತ್ತೆ, ಹೇಗಿರುತ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ಇಲ್ಲಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಅಟ್ಲೀಸ್ಟ್ ಹೋಗಿ ಅಲ್ಲಿ ರೆಸಿಪೀಸ್ ಎಲ್ಲ ತೋರಿಸ್ಬೋದು, ಸೌಂಡ್ ಏನಾದರೂ ಇದ್ದರೆ ಅಂತ. ಸೊ ಇಲ್ಲಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನನಗೆ ಹೆವಿ ಕೋಲ್ಡ್ ಆಗಿದೆ, ಸೊ ಹಾಗಾಗಿ ಸ್ವಲ್ಪ ವಾಯ್ಸು ನಿಮಗೆ ಚೇಂಜ್ ಅನ್ನಿಸ್ತಾ ಇರ್ಬೋದೇನೋ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನನಗೆ ಪರ್ಸ್ನಲಿ ಸಖತ್ ಖುಷಿ ಆ್ಯಂಡ್ ಎಕ್ಸೈಟ್ಮೆಂಟ್ ಇದೆ, ಹೇಗೆ ಬರುತ್ತೋ ಏನೋ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಸ್ವಲ್ಪ ಒಳಗಡೆ ಭಯ ಕೂಡ ಇದೆ ನನಗೆ. ಆ್ಯಕ್ಚುಲಿ ಟೂ ಡೇಸಿಂದನೂ ಯಾವ ರೆಸಿಪೀಸ್ ಮಾಡೋಣ ಯಾವ ರೆಸಿಪೀಸ್ ಮಾಡೋಣ ಅನ್ನೋದನ್ನು ಒಂದೆರಡು ಟ್ರೈ ಮಾಡಿ, ಸೊ ಫೈನಲಾಗಿ ಯಾವುದು ನನಗೆ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೆಲ್ಲ ಇಷ್ಟ ಆಗಿರೋ ರೆಸಿಪೀಸ್ನ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆದರೂ ಒಳಗಡೆ ಒಂಥರ ಭಯ ಇದೆ, ಸೊ ಅಲ್ಲಿ ಹೇಗೆ ಮಾಡೋರು ಬಂದಿರ್ತಾರೋ. ಬಟ್ ನನಗೆ ನನ್ನ ಮೇಲೆ ಕಾನ್ಫಿಡೆಂಟ್ ಇದೆ, ನಾನು ಚೆನ್ನಾಗಿ ಮಾಡ್ತೀನಿ ಕುಕ್ಕಿಂಗಲ್ಲಿ ಅಂತ. ಸೊ ನೋಡೋಣ, ಪ್ರೈಸ್ ಬೇರೆ ಇದೆ ಅಂತ ಹೇಳಿದ್ದಾರೆ. ಯಾವ ಪ್ರೈಸ್ ಪ್ರೈಸ್ ವಿನ್ ಆಗುತ್ತೀನೋ ಇಲ್ಲ ನನಗೆ ಗೊತ್ತಿಲ್ಲ, ಬಟ್ ಆದರೆ ಕಾಂಪಿಟೇ ಅಂತೂ ಮಾಡ್ತೀನಿ. ಸೊ competition ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗಿರುತ್ತೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವಾಗ, ನೋಡೋಣ. ಸೊ ಇವಾಗ ಹೊರಡ್ತಾ ಇದ್ದೀನಿ ನಾನು, ಹೊರಟಿ ಮತ್ತೆ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ.
ಸೊ ನಾನು ಹಾಲ್ಗೆ ಹೋಗಿ ರೀಚ್ ಆಗೋ ಅಷ್ಟೊತ್ತಿಗೆ ಆಲ್ರೆಡಿ ಎಲ್ಲರೂ ಸೆಟಲ್ ಆಗಿ ಅವ್ರ ಇಂಗ್ರೀಡಿಯೆಂಟ್ಸ್ ಏನೇನು ಮಾಡಬೇಕು ಅದನ್ನೆಲ್ಲ ಟೇಬಲ್ ಮೇಲೆ ಜೋಡಿಸ್ಕೊಂಡಿದ್ರು. ಅದನ್ನೆಲ್ಲ ನೋಡಿ ನಂಗೆ ಸ್ವಲ್ಪ ಗಾಬರಿನೇ ಆಗೋಯ್ತು, ಅಯ್ಯೋ ಆಲ್ರೆಡಿ ಇವರೆಲ್ಲ ರೆಡಿ ಆಗಿಬಿಟ್ಟಿದ್ದಾರಲ್ವ ಮಾಡೋದಕ್ಕೆ ಅಂತ. ನೋಡ್ತಾ ಇರ್ಬೋದು ನಾನು ಎಷ್ಟು ಪಟ ಪಟ ಅಂತ ಒಂಥರ ಭಯ ಭಯ ಆಗ್ತಾಯಿತ್ತು ನನಗೆ. ಆಲ್ರೆಡಿ ನಾನು ಮನೆಯಿಂದನೇ ಎಲ್ಲ ಕಟ್ ಮಾಡ್ಕೊ ಹೋಗೋದು, ಎಲ್ಲ ನನ್ನ ಮನೆಯಿಂದನೇ ಮಾಡ್ಕೊಂಡು ಹೋಗಿದ್ದೆ. ಹಾಗೆ ಬ್ರೆಡ್ನ ಸ್ಲೈಸ್ ಅದೆಲ್ಲ ನೀಟಾಗಿ ನಾನು ಮನೆಯಿಂದನೇ ಮಿಕ್ಸ್ ಮಾಡ್ಕೊಬಂದಿದ್ದೆ. ಏನಂದರೆ ಅದು ಸ್ವೀಟ್ದು ನಾನು ಬ್ರೆಡ್ದು ಡೆಸರ್ಟ್ ಏನು ಮಾಡ್ತಿದ್ದೆ ಅದೊಂದು ಇಲ್ಲಿ ರೆಡಿ ಮಾಡ್ಕೋಬೇಕಾಗಿತ್ತು. ಹಾಗೆ ಸಲಾಡ್ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗಿತ್ತು ಅಷ್ಟೇ ನನ್ನ ಕೆಲಸ. ಬಟ್ ಮನೇಲೇ ಎಲ್ಲ ನಾನು ಯಾವ್ದ್ಯಾವ್ದು ಕಟ್ ಮಾಡ್ಕೋಬೇಕು ಅದನ್ನೆಲ್ಲ ನೀಟಾಗಿ ಮನೇಲೇ ಮಾಡ್ಕೊಂಬಂದಿದ್ದೆ. ಆದರೂ ನನಗೆ ಸ್ವಲ್ಪ ಭಯ ಆಗ್ತಾಯಿತ್ತು. ಆಲ್ರೆಡಿ ಅಕ್ಕಪಕ್ಕದವರೆಲ್ಲನೂ ನೋಡ್ತಾಯಿದ್ರೆ, ನಾನು first time ಈ ಥರ competition ಅಟೆಂಡ್ ಮಾಡಿದ್ದು. ಸೊ ನಾನು ನರ್ಸರಿಯಿಂದ ಅಟೆಂಡ್ ಮಾಡೋಣ ಅಂದ್ಕೊಂಡು ಹೋಗಿದ್ದು. ಅದಾದಮೇಲೆ ವೃದ್ಧಿಯಲ್ಲಿ ಇಲ್ಲ ನೀನು ಯು ಕೆ ಜಿಗೆ ಮಾಡಬೇಕು ಮಮ್ಮಿ, ನಂಗೆ ಮಾಡ್ಬೇಕು ನಂಗೆ ಮಾಡಬೇಕು ಅಂತ. ಸೊ ಅವಳು ಅಷ್ಟು ಕೇಳ್ಕೊತಾ ಇಲ್ಲ, ಸರಿ ಅಂದ್ಬಿಟ್ಟು ಯು ಕೆ ಜಿಯಿಂದನೇ ಮಾಡೋಣ ಅಂದ್ಕೊಂಡು ಹೋದೆ. ಅಲ್ಲಿ ನೋಡಿದ್ರೆ ಎಲ್ಲ ಟೂ ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಇರೋರು, ಅವ್ರಿಗೆ ಎಲ್ಲ ಹೇಗೆ ಮಾಡಬೇಕು, ಅದಕ್ಕೆಲ್ಲ ಡಿಸ್ಕ್ರಿಪ್ಷನ್ ಎಲ್ಲ ಹೇಗೆ ಇದು ಮಾಡಬೇಕು ಎಲ್ಲ ಗೊತ್ತಿತ್ತು. ಬಟ್ ನಂಗೆ ಏನೂ ಗೊತ್ತಿಲ್ಲ. ಸೊ ಅವ್ರು ಹೇಳಿದರು ಲೈಕ್ ಏನಂದರೆ ಯಾವುದು ಕುಕ್ಡ್ ಫುಡ್ ಇರಬಾರ್ದು, ಸೊ ಎಲ್ಲ ಕುಕ್ ಇಲ್ಲದೆ ಇರೋದನ್ನೇ ಮಾಡಬೇಕು ನೀವು ಅಂತ. ಸರಿ ಅಂದ್ಬಿಟ್ಟು ನಾನು ಒಂದಷ್ಟು ರೆಸಿಪಿಗಳನ್ನ ನೋಡಿಕೊಂಡು ಇಷ್ಟು ಮನೇಲೇ ಒಂದು ಸಲ ಮಾಡಿ ಅದೆಲ್ಲ ಹೇಗೆ ಬರುತ್ತೆ ಅಂದ್ಕೊಂಡು, ಸೊ ಒಂದು ಸಲ ಇದನ್ನೆಲ್ಲ ನಾನು ಮನೇಲೇ ಟ್ರೈ ಮಾಡಿದ್ದೆ. ನಾನಿವತ್ತು ಮಾಡಿದ್ದು ಬ್ರೆಡ್ ಡೆಸರ್ಟು, ಹಾಗೆಯೇ ಪೀನಟ್ದು ಸಲಾಡು, ಒಂದು ನಾಚೋದು ಸಲಾಡು, ಹಾಗೆ ಅದ್ರದ್ದು ಒಂದು ಸ್ನ್ಯಾಕ್ಸ್ ಥರ ಮಾಡಿದ್ದೆ. ನಾಚೋದು ನಿಮಗೆ ಏನು ಚಿಪ್ಸ್ ಬಂದ್ಬಿಟ್ಟು ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಅದಕ್ಕೆ ನಾನು ಮಿಕ್ಸ್ ಈ ಥರದ್ದೆಲ್ಲ ಆನಿಯನ್ನು, ಹಾಗೆಯೇ ಕುಕುಂಬರು, ಸೊ ಮತ್ತು ಈರುಳ್ಳಿ ಇದನ್ನೆಲ್ಲ ಹಾಕ್ಬಿಟ್ಟು ಚಾಟ್ಸ್ ಥರ ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಬ್ರೆಡ್ ಡೆಸರ್ಟ್ ಅಂತೂ ತುಂಬಾ ಟೇಸ್ಟಿ ಆಗಿತ್ತು. ಸೊ ಎಲ್ಲರೂ ತುಂಬ ಇಷ್ಟಪಟ್ಟರು ಅದನ್ನು. ನಾನು ಕ್ವಿಕ್ಕಾಗಿ ಮಾಡಿಬಿಟ್ಟೆ, ಎಲ್ಲ ಅವರೆಲ್ಲರಿಗಿಂತ ನಾನೇ ಬೇಗ ಮಾಡಿಬಿಟ್ಟೆ. ಏಕೆಂದರೆ ನಾನು ಮನೇಲೇ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ದೆ ಹಚ್ಕೊಳ್ಳೋದೆಲ್ಲ. ಸೊ ಅಲ್ಲಿ ಯಾವುದೂ ಕೆಲಸ ಇರಲಿಲ್ಲ ನನಗೆ, ಒಂದು ಓನ್ಲಿ ಮಿಕ್ಸ್ ಮಾಡಿಡಬೇಕಾಯಿತು. ಹಾಗೆ ಬ್ರೆಡ್ದು ಡೆಸರ್ಟ್ ಏನಿದೆ ಅದೇ ಸ್ವಲ್ಪ ನನಗೆ ಟೈಮ್ ತೊಗೊಳ್ತು, ಅದನ್ನೆಲ್ಲ ಮಾಡಿದೆ. ಆದರೆ ನನಗೆ ಇದಕ್ಕೆಲ್ಲ ಅಂದರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೇನು ಹಾಕಿದ್ದೀನಿ ಅದೆಲ್ಲ ಬರೆಯೋದು ನನಗೆ ಅಷ್ಟು ಐಡಿಯಾ ಇರಲಿಲ್ಲ, ಏಕೆಂದರೆ ಇದೆಲ್ಲ ಮಾಡಬೇಕು ಅಂತ ನಂಗೆ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಅದಕ್ಕೆ ಏನೂ ಬರೆಯೋಕ್ಕೆ ಹೋಗಲಿಲ್ಲ. ಆಮೇಲೆ ಲಾಸ್ಟಿಗೆ ಆ ಕಡೆ ಒಂದು ವೈಟ್ ಶೀಟ್ ಇಟ್ಟಿದ್ದೀನಲ್ಲ, ವೃದ್ಧಿ ಕ್ಲಾಸ್ ಟೀಚರ್ ಬಂದ್ಬಿಟ್ಟು ಅದೊಂದು ಶೀಟ್ ಕೊಟ್ಟರು. ಸೊ ಏನು ಮಾಡಿದ್ದೀರಾ ಅಂತ ಅದನ್ನೊಂದು ಬರೀರಿ ಅಂತ. ಸೊ ಜಸ್ಟ್ ನಾನು ಏನು ರೆಸಿಪಿ ಮಾಡಿದ್ದೀನಿ ಅದು ಮತ್ತು ಹೆಸರು ಬರೆದ್ಬಿಟ್ಟು ಇಟ್ಟೆ. ಇಂಗ್ರೀಡಿಯೆಂಟ್ಸ್ ಎಲ್ಲ ಬರಿಬೇಕಾಯಿತು, ಅದಕ್ಕೆಲ್ಲ ನನ್ನ ಹತ್ರ ಟೈಮ್ ಇರಲಿಲ್ಲ, ಹಾಗಾಗಿ ಬರೆದಿಟ್ಟಿಲ್ಲ. ಹಾಗೆಯೇ ಎಲ್ಲ ರೆಡಿ ಮಾಡಿದೆ. ಜಡ್ಜಸ್ಸು ಕೂಡ ಬಂದರು. ಸೊ ತ್ರೀ ಜಡ್ಜಸ್ ಏನೋ ಇವರು ಫಸ್ಟು ನಂದು ಟೇಸ್ಟ್ ಮಾಡಿದರು. ಇವ್ರಿಗೆ ಬ್ರೆಡ್ ಡೆಸರ್ಟ್ ತುಂಬಾ ಇಷ್ಟ ಆಯಿತು. ಅದನ್ನೇ ಅವ್ರು ಕೇಳ್ತಾಯಿದ್ರು. ಏಕೆಂದರೆ ಇಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದರು ಎಲ್ಲ ಬಂದ್ಬಿಟ್ಟು ನ್ಯೂಟ್ರಿಷನ್ಸ್ ಫುಡ್ಡೇ ಯೂಸ್ ಮಾಡಬೇಕು ಅಂತ. ಸೊ ಹಾಗಾಗಿ ಸೊ ಹಾಗಾಗಿ ಏನೇನು ಯೂಸ್ ಮಾಡಿದ್ದೀರಾ ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಅಂತ ಅವರೆಲ್ಲ ಕೇಳ್ತಾಯಿದ್ರು. ಹಾಗೆ ನಾನೆಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದೆ. ಬ್ರೆಡ್ ಡೆಸರ್ಟ್ ಅವ್ರಿಗೆ ಇಷ್ಟ ಆಯಿತು, ಅದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀರಾ ಅಂತ. ಸೊ ನಾನು ಈ ಥರ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನಿ ಅಂತ ಹೇಳಿದೆ ಬ್ರೆಡ್ ಡೆಸರ್ಟ್ಗೆ. ನಾನು ಅದಕ್ಕೂ ಬಂದ್ಬಿಟ್ಟು ಜಸ್ಟ್ ಎಲ್ಲ ನ್ಯೂಟ್ರಿಷನ್ಸ್ ಇರೋ ಅಂಥ ಇದನ್ನೇ ಹಾಕಿ ಮಾಡಿದ್ದು. ಹಾಗೆಯೇ ಸಲಾಡ್ಸು ಅಷ್ಟೇ, ಸಲಾಡ್ಸು ಕೂಡ ಅವ್ರಿಗೆ ಇಷ್ಟ ಆಯಿತು. ಸಲಾಡ್ಸ್ ನಾನು ಮೈಲ್ಡಾಗಿ ಮಾಡಿದ್ದೆ. ಸೊ ಒಂದು ನಾಚೋ ಸಲಾಡ್ಸ್ ಬಂದ್ಬಿಟ್ಟು ಅದು ಸ್ವಲ್ಪ ಟ್ಯಾಂಗಿಯಾಗಿ ತುಂಬ ಇದಾಗಿರುತ್ತೆ. ಹಾಗಾಗಿ ನಾನೇನು ಮಾಡಿದೆ, ಅದಕ್ಕೆ ಕಾಂಬಿನೇಷನ್ ಆಗಿರಲಿ ಅಂದ್ಬಿಟ್ಟು ಪೀನಟ್ಟದನ್ನು ಸ್ವಲ್ಪ ಮೈಲ್ಡಾಗಿ ಮಾಡಿದೆ. ಸೊ ಅವರು ಅದೊಂದು ವೇಳೆ ಒಳಗಡೆ ನನಗೆ ಭಯ ಇತ್ತು. ಮತ್ತು ನನಗಲ್ಲಿ ಹೇಳಬೇಕಾದ್ರೂ ಅಷ್ಟೇ, ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ನಾನೇ ಮಾಡಿರೋದು ಅಡುಗೆ, ಒಂದೊಂದು ಸಲ ಹೀಗಾಗ್ಬಿಡುತ್ತೆ, ಫುಲ್ಲು ಭಯ ಭಯ. ಸೊ ಎಲ್ಲ ರೆಸಿಪೀಸ್ ಆ ಕಡೆ ಈ ಕಡೆ ನೋಡ್ತಾ ಇದ್ದೆ, ಎಲ್ಲರೂ ಚೆನ್ನಾಗಿ ಮಾಡಿದರು. ಮತ್ತು ಡಿಫ್ ಡಿಫ್ರೆಂಟ್ ಮಾಡಿದರು. ಮತ್ತು ಒಬ್ಬೊಬ್ಬರು ಒಂದೊಂದು ಏಳೆಂಟು ರೆಸಿಪೀಸ್ ಮಾಡಿದ್ದಾರೆ. ನಾನು ಅಲ್ಲಿ ಹೋದ್ಮೇಲೆ ಅಯ್ಯೋ ನಾನು ಎರಡೇ ಎರಡು ಮಾಡಿಬಿಟ್ಟಿದ್ದೀನಿ, ಇಲ್ಲಿ ನೋಡಿದರೆ ಎಲ್ಲ ಇಷ್ಟೊಂದು ಮಾಡಿದ್ದಾರೆ, ಟೇಬಲ್ ಫುಲ್ಲೆಲ್ಲ ರೆಸಿಪೀಸ್ಗಳನ್ನ ಜೋಡಿಸ್ಕೊಂಡಿದ್ದಾರೆ. ಸೊ ಅದೊಂದು ನನಗೆ ಭಯ ಆಯಿತು, ಇಷ್ಟೊಂದೆಲ್ಲ ಮಾಡ್ತಾರಾ ಅಂತ. ಸೊ ನೆಕ್ಸ್ಟ್ ಇಯರ್ ನಾನು ಸ್ವಲ್ಪ ಇಂಪ್ರೂವ್ ಆಗೋಣ ಅಂದ್ಕೊಂಡು first time ಬಂದಿದ್ದೀನಲ್ಲ, ಓಕೆ ಅಟ್ಲೀಸ್ಟ್ competition ಮಾಡಿದ್ದೀನಲ್ಲ ಅಂತ ನಾನು ಹೋ ಇದು ಮಾಡಿಕೊಂಡು <laughs> ನನಗೆ ನಾನೇ ಸಮಾಧಾನ ಮಾಡಿಕೊಂಡೆ.
And badam, desiccated coconut powder and milk syrup, sorry, sugar syrup.
So second judges ಬಂದರು.
Sugar syrup. Okay. So this is almost like coconut powder, based on coconut powder.
ಹಾ, ಹೌದು.
Layers ಎಲ್ಲ ಬಂದಿದೆ. How you can make it happen in such a short time?
ಹಾ, ಹೌದು. ಒಳಗಡೆ ಒಳಗಡೆ ಫಿಲ್ಲಿಂಗ್ ಬಂದ್ಬಿಟ್ಟು ಮಿಲ್ಕ್ ಮೇಡು, ಬಾದಾಮ್ ಮತ್ತೆ ಮಿಲ್ಕ್ ಫ್ಯಾಟ್ ಬರುತ್ತಲ್ಲ ಮ್ಯಾಮ್, ಅದು ಮಿಕ್ಸ್ ಮಾಡಿ ಹಾಕಿರೋದು. ಮೇಲ್ಗಡೆ ಬಂದ್ಬಿಟ್ಟು ಶುಗರ್ ಸಿರಪ್ನ ಕೋಟಿಂಗ್ ಮಾಡಿ ಅದ್ರ ಮೇಲ್ಗಡೆ ಕೋಕೋನಟ್ ಪೌಡರ್ನ ಕೋಟಿಂಗ್ ಮಾಡಿ.
How did you get the shape?
Cut ಮಾಡಿರೋದು ಕ್ಯಾಪಲ್ಲಿ.
It's very tasty. Thank you so much. Yeah, yeah. Wow. We didn't expect that.
Nacho.
Tacos kind of. Nacho and taco.
Nowadays.
Rasmalai.
ಹಾಗೆ ನಾನು ಒಂದು ಕೆಲವೊಂದು ಡಿಶಸ್ನ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿದ್ವು ಎಲ್ಲ. ಹಾಗೆ ಎಲ್ಲರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು. ಸೊ ಡೆಕೋರೇಷನ್ ಇರ್ಬೋದು, ಸೊ ರೆಸಿಪೀಸ್ ಇರ್ಬೋದು, ಎಲ್ಲ ಯುನೀಕ್ ಆಗಿ ತುಂಬಾ ಚೆನ್ನಾಗಿತ್ತು. ಆಮೇಲೆ ನನಗೂ ಒಂದಷ್ಟು ಅಲ್ಲಿ ಥಾಟ್ ಬಂತು, ಈ ಥರನೂ ಮಾಡ್ಬೋದಾ, ಕೆಲವೊಂದೊಂದು ಇಂಗ್ರೀಡಿಯೆಂಟ್ಸ್ನ ಹಾಕಿ ಎಷ್ಟು ಟೇಸ್ಟಿಯಾಗಿ ಮಾಡಿದರು ಅಂದರೆ, ಸೊ ಸಖತ್ ಇಷ್ಟ ಆಯಿತು ನನಗೆ. ನಾನು ಅಂದ್ಕೊಂಡೆ ನೆಕ್ಸ್ಟ್ ಟೈಮ್ ಇನ್ನೂ ಸ್ವಲ್ಪ ಬೆಟರಾಗಿ ಟ್ರೈ ಮಾಡೋದಕ್ಕೆ ಯೂಸ್ ಆಗುತ್ತೆ ಅಂತ. ಸೊ ಒಂದು ಫ್ಯಾಮಿಲಿ ಥರ ತುಂಬಾ ಚೆನ್ನಾಗಿತ್ತು event. So last year miss ಮಾಡಿಕೊಂಡೆ, ಬಟ್ ಈ ಇಯರ್ ಅಟ್ಲೀಸ್ಟ್ ಈ ಇಯರನ್ನು ಬೇಡ ಅಂದ್ಕೊಂಡಿದ್ದೆ. ಆಮೇಲೆ ಲಾಸ್ಟಲ್ಲಿ ಓಕೆ ಟ್ರೈ ಮಾಡೋಣ ಅಂತ ಮಾಡಿದೆ. ಸೊ ಟ್ರೈ ಮಾಡಿದ್ದಕ್ಕೂ ಪ್ರೈಸ್ ಕೂಡ ಸಿಕ್ತು ನನಗೆ. ಸೊ ಕ್ಯೂಟಿ ನಾನು ಪ್ರೈಸ್ ತೊಗೊಳೋದೆಲ್ಲ ಜಸ್ಟು ಅವರು ವಿಡಿಯೋನೇ ತೊಗೊಂಡಿಲ್ಲ, ಅವರು ಸಲಾಡ್ ತಿನ್ನೋದ್ರಲ್ಲಿ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದಾರೆ. ಸೊ ನನಗೆ ಥರ್ಡ್ ಪ್ರೈಸ್ ಸಿಕ್ತು. ಸೊ ಓಕೆ, ನಾನು ಪ್ರೈಸೇ ಸಿಗಲ್ಲ ಅಂದ್ಕೊಂಡಿದ್ದೆ, ಅಟ್ಲೀಸ್ಟ್ ನನಗೆ ಥರ್ಡ್ ಪ್ರೈಸ್ ಆದರೂ ಸಿಕ್ತಲ್ಲ, ಫುಲ್ಲು ಖುಷಿ ಆಯಿತು. ಸೊ ನನಗಿಂತ ನನ್ನ ಮಗಳಂತೂ ಫುಲ್ ಖುಷಿ, ಏನು ಗಿಫ್ಟ್ ಕೊಟ್ಟಿದ್ರಲ್ಲ ಅದನ್ನು ತಪ್ಕೊಂಡು ಇಟ್ಕೊಂಡು ಫುಲ್ ಖುಷಿಯಾಗಿದ್ದಾಳೆ. ಹಾಗೆ ನಾನು ಮಾಡಿದ ರೆಸಿಪೀಸ್ ಕೂಡ ಎಲ್ಲ ಖಾಲಿ ಆಯಿತು. ಸೊ ಎಲ್ಲರೂ ಇಷ್ಟಪಟ್ಟು ಖಾಲಿ ಮಾಡಿದ್ರಲ್ಲ, ಅದೆಂತ ನಂಗೆ ಸಖತ್ ಖುಷಿ ಆಯಿತು. ಪ್ರೈಸ್ ಸಿಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ಆದರೆ ನನಗೆ ನಾನು ಮಾಡಿದ್ದು ಅಷ್ಟು ಐಟಮ್ ಖಾಲಿ ಆಯ್ತಲ್ಲ, ಎಲ್ಲರೂ ಖುಷಿ ಪಟ್ಟಲ್ಲ, ಅದೆಂತೂ ನಂಗೆ ಸಖತ್ ಇಷ್ಟ ಆಯಿತು.
ಸೊ ಹಾಯ್, ಸೊ competition ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದ್ವು. ಸೊ ತುಂಬ ಚೆನ್ನಾಗಿತ್ತು competition ಅಂತೂ, ಎಂಜಾಯ್ ಮಾಡಿದ್ವು. ಸೊ ಅವನಿಗೆ ಒಂದು ಸರ್ಪ್ರೈಸ್ ಕೂಡ ತೋರಿಸ್ಬೇಕು ನಾವು ಏನು ಅಂತ. ಸೊ ಕಾಂಪಿಟೇಷನಲ್ಲಿ ನನಗೆ ಥರ್ಡ್ ಪ್ರೈಸ್ ಸಿಕ್ತು. ಸೊ ಎಲ್ಲರೂ ತುಂಬ ಇಷ್ಟಪಟ್ಟರು ನನ್ನ ರೆಸಿಪೀಸ್ನ ತಿಂದ್ಬಿಟ್ಟು. ಸೊ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಖಾಲಿ ಆಗೋದಕ್ಕೆ ಎಲ್ಲ ತಿಂದು ಚೆನ್ನಾಗಿದೆ ಅಂತ ಹೇಳಿದ್ರು. ನನಗೆ ಅಂತೂ ಸಖತ್ ಖುಷಿ ಆಯಿತು. ಪ್ರೈಸ್ ಸಿಕ್ಕಿದ್ದಕ್ಕಿಂತ ಜಾಸ್ತಿ ಖುಷಿ ಅವರೆಲ್ಲ ಹೇಳಿದ್ರಲ್ವಾ. ಸೊ ಅವ್ರ ಹತ್ರ ಬಂದ್ಬಿಟ್ಟು ಅದೇ ಹೇಳಿದ್ರು, ಎಲ್ಲರೂ ಫುಲ್ ಖುಷಿ ಪಟ್ರು ಆ ರೆಸಿಪೀಸ್ನ ತಿನ್ನೋ ಅಂತ. ಸೊ ಅದೇ ನನಗೆ ಜಾಸ್ತಿ ಖುಷಿ ಆಯಿತು. ಅದರಲ್ಲೂ ಪ್ರೈಸ್ ಬೇರೆ ಸಿಕ್ತಲ್ಲ, ಜಾಸ್ತಿ ಖುಷಿ ಆಯಿತು. ಹೇಗೆ ಅನಿಸ್ತಾ ಇದೆ?
ಹಾಂ ಹಾಂ ಸೊ ಮತ್ತೆ ಏನೋ ಅಲ್ಲಿರೋರೆಲ್ಲ ಹೇಳ್ತಾರೆ, ಏನೋ ಹೋಟೆಲ್ ಏನೋ ಈ ರೆಸಿಪೀಸ್ ಆರ್ಡರ್ ತಗೊಂಡು ಮಾಡೋಕ್ಕಾಗತ್ತಾ ಮೇಡಮ್ ಅಂತ ನಮ್ಮ ಮನೆಗೆ ಬಂದು ಹೇಳೋದಕ್ಕೆ ನಾನು ಹೇಳೋದೆ ಅವರು ಕೂಡ ಹೇಳ್ತಾ ಇದ್ದಾರೆ.
ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೂ ಒಳ್ಳೆ ಪ್ರೈಸ್ ಸಿಕ್ತು.
ಸೊ ಹೋಟೆಲ್ ಸ್ಟಾರ್ಟ್ ಮಾಡ್ಬೋದು ನೀನು ಅಂತ ಯಾರೋ ಬಿಸ್ನೆಸ್ ಐಡಿಯಾನೇ ಕೊಟ್ಬಿಟ್ರು ನನಗೆ. ಸೊ ಎನಿವೆ ನನಗೆ ಪ್ರೈಸು ನಾನು ಬಂದ್ಬಿಟ್ಟು ಯು ಕೆ ಜಿಯಿಂದ ಮಾಡಿದ್ದೆ. ಸೊ ಬಾಸು ನರ್ಸರಿಯಲ್ಲೂ ಕೂಡ ಆಪ್ಷನ್ ಇತ್ತು ನನಗೆ ಮಾಡೋದು. ಸೊ ನಾನು ಯು ಕೆ ಜಿಯಲ್ಲಿ ಮಾಡಿ ಥರ್ಡ್ ಪ್ರೈಸು. ಸೊ ಹೆಲ್ದಿ ಸಲಾಡ್ಸ್ಗಳು ತುಂಬ ಜನ ಮಾಡಿದ್ರು. ಸಲಾಡ್ಸ್ ಆಪ್ಷನ್ಸ್ ಜಾಸ್ತಿ ಇತ್ತು, ಎಲ್ಲದೂ ಟೇಸ್ಟ್ ಸಖತ್ತಾಗಿತ್ತು. ಬೇಲ್ಪುರಿ ಬೇಲ್ಪುರಿ ಎಲ್ಲ ಜಾಸ್ತಿ ಇತ್ತು. ಮತ್ತು ಎಲ್ಲದನ್ನು ಟೇಸ್ಟ್ ಮಾಡಿದ್ವು. ಲಾಸ್ಟಿಗೆ ಮುಗಿದ್ಮೇಲೆ ಎಲ್ಲದೂ ಟೇಸ್ಟ್ ಮಾಡಿ ಸಖತ್ತಾಗಿತ್ತು ಎಲ್ಲರ ರೆಸಿಪೀಸ್ ಕೂಡ. ಸೊ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವು. ಅದ್ರ ಜೊತೆಗೆ ಪ್ರೈಸ್ ಕೂಡ ಸಿಕ್ತು.
<laughs> ಹೌದಾ?
ಅದೇ ನಂಗಂತೂ ಸಖತ್ ಖುಷಿ ಆಗ್ತೈತೆ.
ಓಪನ್ ಮಾಡಿ ನೋಡೋಣ ಏನಿದೆ ಅಂತ, ಏನು ಕೊಟ್ಟಿದ್ದಾರೆ,
ಯಾರು ಕೊಟ್ಟಿದ್ದು ಬಸ್?
ಯಾರು ಕೊಟ್ಟಿದ್ದು?
ಯಾರು ಕೊಟ್ಟಿದ್ದು? ನಿಮ್ಮ ಮ್ಯಾಮ. ಯಾಕೆ ಕೊಟ್ರು? ಹ್ಞೂ ಏನು ಗೊತ್ತಾ, ಇದು ವಿಡಿಯೋನ ಕಂಪ್ಲೀಟ್ ಆಗಿ ವಿಡಿಯೋ ನಾನು ಕ್ಯೂಟಿಗೆ ಮಾಡು, ನಾನು ಪ್ರೈಸ್ ತಗೊಳ್ಳೋದೆಲ್ಲ ಅಂದರೆ ಕ್ಯೂಟಿ ವಿಡಿಯೋನೇ ಮಾಡಿಲ್ಲ, ಸಲಾಡ್ಸ್ ತಿನ್ಕೊಂಡು ನಿಂತ್ಕೊಂಡಿದ್ರು ವಿಡಿಯೋ ಮಾಡು ಅಂತ ಹೇಳಿದ್ರು.
ಅಲ್ಲಿ ತಿನ್ನೋದು ಖಾಲಿ ಆದರೆ ನೀನು ವಿಡಿಯೋ ಮಾಡ್ಕೊಂಡಿದ್ರೆ.
ಏ ಇಲ್ಲ, ನಾನು ಆ್ಯಕ್ಚುಲಿ ಅವತ್ತು ನನ್ನ ಪ್ಲೇಟ್ ಎಲ್ಲ ಖಾಲಿ ಆಯಿತು, ಬೌಲ್ಸ್ ಕಲ್ ಕೊಟ್ಟಿದ್ದಾರೆ.
ಓ, ಚೆನ್ನಾಗೈತೆ. ಏನಪ್ಪ ಅದು?
ಏನಿದು ಬಸ್ಸು? ಹಾಂ, ಏನಿದು?
ಹಾಂ
ಹಾಂ,
ಹ್ಞೂ
ಚೆನ್ನಾಗಿದೆ ಅಲ್ಲ? Thank you so much. So Sunday school ಮೆಂಬರ್ಸ್ಗೆ thank you so ಮಚ್.
ನೋಡಬೇಡ, ನೋಡಬೇಡ.
ತುಂಬ ಚೆನ್ನಾಗಿದೆ ಗಿಫ್ಟು, ಸಖತ್ತಾಗಿದೆ. ಸಿಕ್ಸ್ ಕಪ್ಸ್ ಇದೆ. ಸೊ ತುಂಬ ಖುಷಿ ಆಯಿತು.
ಹೌದಾ?
ಕಾಂಪಿಟೇಷನ್ ಕೊಟ್ಟಿದ್ದೆ ಖುಷಿ ಇತ್ತು, ಅದ್ರ ಜೊತೆಗೆ ಗಿಫ್ಟ್ ಕೂಡ ಸಿಕ್ಕಿದೆ, ಡಬಲ್ ಖುಷಿ. ಚೆನ್ನಾಗಿದೆ ಬೌಲ್ಸ್. ಸೊ ಈ ಥರ ಸಿಕ್ಸ್ ಬೌಲ್ಸ್ ಇದೆ.
ಹ್ಞೂ, ಇದೇ ಥರ ರೆಸಿಪೀಸ್ ಎಲ್ಲ ಮಾಡಿ.
ಹಾಂ.
ಹೌದು, ಮನೇಲಿರೋರ್ಗೆಲ್ಲ ರೆಸಿಪೀಸ್ನ ಮಾಡಿ ಸಂಜೆ ಟೈಮಲ್ಲಿ ಕೊಡಿ ಅಂತ. ಹೌದು.
ಸೊ ಕಂಪ್ಲೀಟ್ ವಿಡಿಯೋನ ಹಾಕಿ ಯೂಟ್ಯೂಬ್ ಚಾನಲ್ ಹಾಕಿರ್ತೀನಿ ನೋಡಿ, ಏನು ಹೇಗೆ ಹೇಗೆ ಮಾಡಿದೆ, ಯಾವ ರೆಸಿಪೀಸ್ನ ಮಾಡಿದೆ ಅನ್ನೋದನ್ನು ನಾನು ಅಪ್ಲೋಡ್ ಮಾಡಿರ್ತೀನಿ. ಸೊ ಅದನ್ನು ಚೆಕ್ ಮಾಡಿ ನೋಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ.
ಈ ಕಡೆ, ಈ ಕಡೆ
ನಾನು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ bye.
ಅಲ್ಲಿ.
Thank you for watching. Lots of love. Bye.